ನಮಸ್ಕಾರ ವೀಕ್ಷಕರೇ, ಕಲಬುರಗಿ Doordarshan ಕೇಂದ್ರ ಪ್ರಸ್ತುತಪಡಿಸುವಂತಹ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾಗಿರುವಂತಹ ಸ್ವಾಗತ. ಕೆಲವೇ ದಿನಗಳ ಹಿಂದೆ SSLC result ಬಂತು. ಅದರಲ್ಲಿ ಬಹಳಷ್ಟು ಜನ ನಮ್ಮ ರಾಜ್ಯದ ವಿದ್ಯಾರ್ಥಿಗಳು ಅತ್ಯುತ್ತಮ ಅಂಕವನ್ನ ಪಡೆದು ರಾಜ್ಯಕ್ಕೆ ಮತ್ತು ಅವರವರ ಜಿಲ್ಲೆಗಳಿಗೆ ಅತ್ಯುತ್ತಮ ಹೆಸರನ್ನ ತಂದುಕೊಟ್ಟಿದ್ದಾರೆ. ಅಂತಹದ್ದೇ ಇಬ್ಬರು ವಿದ್ಯಾರ್ಥಿಗಳು ಇಂದು ನಮ್ಮ ಸಂಚಿಕೆಯಲ್ಲಿದ್ದಾರೆ. ನಮ್ಮ ಕಲಬುರಗಿ ನಗರದ SBR ಶಾಲೆಯಲ್ಲಿ ಓದಿ 625ಕ್ಕೆ 620 ಅಂಕಗಳನ್ನ ಗಳಿಸುವುದರ ಮೂಲಕ ಕಲಬುರಗಿ ಜಿಲ್ಲೆ ಮಾತ್ರವಲ್ಲದೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಮೊದಲನೇ ಸ್ಥಾನದಲ್ಲಿ ಅವರಿದ್ದಾರೆ. ಸೊ ಮೊದಲನೇದಾಗಿ ಅವರ ಪರಿಚಯ ಮಾಡಿಕೊಡೋದಾದ್ರೆ ವೆಂಕಟೇಶ್ ಕುಲಕರ್ಣಿ ಅವರು SBR ಶಾಲೆಯವರೇ. ಸೊ ಇವರು ಕೂಡ ಅದೇ ಶಾಲೆಯಲ್ಲಿ ಮೊದಲಿಂದ ಓದಿದ್ದು, ಆ ಶಾಲೆಗೆ ಉತ್ತಮ ಹೆಸರನ್ನ ತಂದು ಕೊಡುವಲ್ಲಿ ಇಂದು ಭಾಗಿಯಾಗಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ಅಂತ ಅನ್ಸುತ್ತೆ. ಸೊ ಅದೇ ರೀತಿ ಇನ್ನೊಬ್ರು ಶ್ರದ್ಧಾ ವಿಕಿ ಅವರು, ಇವರು ಕೂಡ 625ಕ್ಕೆ 620 ಅಂಕಗಳನ್ನ ಗಳಿಸುವುದರ ಮೂಲಕ ಕಲ್ಯಾಣ ಕರ್ನಾಟಕ ಭಾಗಕ್ಕೆ, ಅದರಲ್ಲೂ ಮುಖ್ಯವಾಗಿ ಕಲಬುರಗಿ ನಗರಕ್ಕೆ ಮೊದಲನೇ ಹಂತದಲ್ಲಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತಮ್ಮಿಬ್ಬರಿಗೂ ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ಆತ್ಮೀಯವಾದ ಸ್ವಾಗತವನ್ನ ಕೋರಕ್ಕೆ ಇಷ್ಟಪಡ್ತೀನಿ. ಸೊ ವೆಂಕಟೇಶ್ ಅವರೇ, 625ಕ್ಕೆ 620 ಅಂಕ ಗಳಿಸೋದು ಸಾಧಾರಣವಾದ ಮಾತೇನಲ್ಲ.
ಹಾಂ ರೀ
ಸೊ ಇದರ ಹಿಂದಿನ ಶ್ರಮ ಹೇಗಿತ್ತು?
ಸರ್, ಭಾಳ ಶ್ರಮ ಮಾಡೀನಿ ಸರ್. ರಾತ್ರಿ 11ರ ತನಕ ಕೂಡ್ತಿದ್ದೆ. ಸ್ಕೂಲ್ ಇದ್ದಾಗ ರಾತ್ರಿ 11ರ ತನಕ ಕೂಡ್ತಿದ್ದೆ. ಸ್ಕೂಲ್ ಇರ್ಲಾರ್ದಾಗ 4 to 6 hours ಓದ್ತಿದ್ದೆ ಸರ್ ದಿನ.
ಹ್ಮ್
ನಮ್ಮ ಫ್ರೆಂಡ್ಸು ಭಾಳ ಸಪೋರ್ಟ್ ಮಾಡಿರೋರು. ಕೂತಿ ಕ್ವಶನ್ ಪೇಪರ್ಸ್ ಅಷ್ಟು ಡಿಸ್ಕಸ್ ಮಾಡೀವ್ರಿ ಸರ್. PYQs ಆಗಲಿ, ಬೇರೆ ಡಿಸ್ಟಿಕ್ಕಿನ ಕ್ವಶನ್ ಪೇಪರ್ಸ್ ಆಗಲಿ, ಪ್ರಿಪ್ರೇಟರಿ ಕ್ವಶನ್ ಪೇಪರ್ಸ್ ಆಗಲಿ, ಅವೆಲ್ಲ ಭಾಳ ಡಿಸ್ಕಸ್ ಮಾಡೀವ್ರಿ ಸರ್.
ಹ್ಮ್
ಅದರಿಂದ ತುಂಬ ಹೆಲ್ಪ್ ಆಯಿತು. ಆಮೇಲೆ 4 ಅವರ್ಸ್ ಸ್ಕೂಲಿದ್ದಾಗ 4 ಅವರ್ಸ್ ಕೂಡ್ತಿದ್ದೆ ಸರ್.
ಹ್ಮ್
ಸ್ಕೂಲ್ ಇರ್ಲಾರ್ದಾಗ 4 to 6 hours ಕೂಡ್ತಿದ್ದೆ ಓದ್ಲಿಕ್ಕೆ. ಆಮೇಲೆ ಹೆಚ್ಚಿನ ಸಮಯ ಕೊಟ್ಟಿದ್ದೆ.
ಹೆಚ್ಚಿನ ಸಮಯ ಕೊಟ್ಟಿದ್ರಿ ಆ ಒಂದು ಸ್ಟಡಿ ಮಾಡಕ್ಕೆ.
ಹಾಂ.
ಶ್ರದ್ಧಾ, ನೀವೇನ್ ಹೇಳ್ತೀರಾ? ನಿಮ್ಮ ಈ ಒಂದು ಪ್ರಿಪ್ರೇಷನ್, ಈ ಒಂದು ಇಷ್ಟು ಅಂಕಗಳನ್ನ ಗಳಿಸೋದ್ರ ಹಿಂದೆ ನಿಮ್ಮ ಪ್ರಿಪ್ರೇಷನ್ಸ್ ಹೇಗಿತ್ತು, ನಿಮ್ಮ ಪೂರ್ವ ತಯಾರಿ ಹೇಗಿತ್ತು?
ಸ್ಕೂಲ್ ಯಾವಾಗ ಸ್ಟಾರ್ಟ್ ಆಗಿತ್ತು ಅವಾಗಿಂದ ಹಿಡ್ದೆ ಸ್ಕೂಲ್ ಒಳಗೆ ಯಾವ ಚಾಪ್ಟರ್ ನಡೀತದ ಅದು ಚಾಪ್ಟರ್ ಅವ್ರ ಜೋಡಿ ಕೋಪ್ ಅಪ್ ಮಾಡ್ತಿದ್ರೆ, ಟ್ರೈ ಮಾಡ್ತಿದ್ದೆ ಅದೇ ಪೇಸ್ ಒಳಗೆ ಹೋಗಕ್ಕ.
ಹ್ಮ್ ಹ್ಮ್ ಹ್ಮ್
ಹಂಗೆ ಅದು ಒಂದು ಟಾಪಿಕ್ ಮುಗಿತಂದ್ರೆ ಅದ್ರೊಳಗಿನ ಮೇಲಿನ PYQs ಯಾವ ಟೈಪ್ ಕ್ವೆಶನ್ಸ್ ಕೇಳಿದ್ರು ಅದು ಮಾಡ್ತಿದ್ದೆ.
ಹ್ಮ್
ಇನ್ನ ಎಕ್ಸ್ಟ್ರಾ ಕ್ವೆಶನ್ಸ್ ಬೇಕಾಗಿತ್ತಂದ್ರೆ ನಾನು ಇಂಟರ್ನೆಟ್ ಒಳಗೆ, ಗೂಗಲ್ ಒಳಗೆ ಸರ್ಚ್ ಮಾಡ್ತಿದ್ದೆ, ಇಲ್ಲ ನಮ್ಮ ಟೀಚರ್ಸಿಗೆ ಕೇಳ್ತಿದ್ರಿ. ಹಾಗೆ ಯಾವಾಗ ಎಕ್ಸಾಮಿಗೆ ಒನ್ ಮಂತ್ ಹಂಗೆ ಉಳ್ದಿತ್ತು, ಅವಾಗ previous year questions, random previous ಯಾವ ರ್ಯಾಂಡಮ್ ಕ್ವೆಶನ್ಸ್ ಮಾಡೋದು, ಇದು ನಂಗೆ ಭಾಳ ಹೆಲ್ಪ್ ಆಯಿತು 620 ರೀಚ್ ಮಾಡೋಕ್ಕೆ.
ಹ್ಮ್ ಸೊ ಓಕೆ, ಮೊದಲನೇದಾಗಿ 620 ರಿಸಲ್ಟ್ ಬಂದ್ಮೇಲೆ ಮಾರ್ಕ್ಸ್ ನೋಡಿದ್ರೆ ಹೇಗಿತ್ತು ನಿಮ್ಮ ರಿಯಾಕ್ಷನ್ಸ್?
ಸರ್, ತುಂಬ ಆಶ್ಚರ್ಯ ಆಯಿತು ಸರ್. ಒಂದು ಸ್ವಲ್ಪ ಜಾಸ್ತಿ ಬರ್ತಂತ ಎಕ್ಸ್ಪೆಕ್ಟ್ ಮಾಡಿದ್ದೆ. 620 ಬಂದಿದ್ದು ಡಿಸ್ಟ್ರಿಕ್ಟ್ ಟಾಪರ್ ಆಗಿದ್ದು ಭಾಳ ಖುಷಿ ಆಗ್ಯದ್ರಿ.
ಎಷ್ಟು ಎಕ್ಸ್ಪೆಕ್ಟ್ ಮಾಡಿದ್ರಿ?
622 ತನ ಎಕ್ಸ್ಪೆಕ್ಟ್ ಮಾಡಿದ್ರಿ ಸರ್.
620 ಬಂತು.
622 ತನ್ನ ಎಕ್ಸ್ಪೆಕ್ಟ್ ಮಾಡಿದ್ರಿ ಸರ್.
ಹಾ, ಬಂದಿದ್ದು 620.
620.
ಓಕೆ, ನೀವು?
620 ಬಂದಾಗ ಜರ ಡಿಸಪಾಯಿಂಟ್ ಆಯಿತು, ಯಾಕಂದ್ರೆ 622 ಎಕ್ಸ್ಪೆಕ್ಟ್ ಮಾಡಿದ್ದೆ ನಾನು.
ಹ್ಮ್
3 ಮಾರ್ಕ್ಸ್ ಹೋಗ್ತಾ ಅಂತ ಅನ್ಕೊಂಡಿದ್ರಿ. ಅದೇ ಇನ್ನೂ ಎರಡು ಹೆಚ್ಚಿಗೆ ಮಾರ್ಕ್ಸ್ ಹೋದು. ನನಗೆ 620 ವ್ಯಾಲ್ಯೂ ಗೊತ್ತಾಗಿದ್ದಿಲ್ರಿ, ಇದು ಇವತ್ತು ಗೊತ್ತಾಗ್ತಿದೆ.
ಹ್ಮ್ ಓಕೆ, 2 ಅಂಕಗಳಿಂದ ಏನೆಲ್ಲ ಆಗಬಹುದು ಅನ್ನೋದು ಗೊತ್ತಾಗ್ತದೆ. ಸೊ ಮೊದಲನೇದಾಗಿ ತಲೆಯಲ್ಲಿ ಇಟ್ಕೊಂಡ್ಬಿಡಿ, 620 ಅಂಕಗಳು ತುಂಬಾ ದೊಡ್ಡ ಮಟ್ಟದ ಅಂಕಗಳು. ನೀವು ಮಾಡಿರುವಂತಹ ಸಾಧನೆ ತುಂಬಾ ದೊಡ್ಡದಾಗಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬೇರೆ ವಿದ್ಯಾರ್ಥಿಗಳು ಇಂದು ನಿಮ್ಮನ್ನ ನೋಡಿ ಕಲಿಯುವಂತಹದ್ದು ತುಂಬಾ ಇದೆ. ಸೊ ನಿಮ್ಮ ಪೇರೆಂಟ್ಸ್ ರಿಯಾಕ್ಷನ್ ಹೇಗಿತ್ತು? ಸೊ ರಿಸಲ್ಟ್ ನೋಡಿ ಮನೆಯಲ್ಲಿ ಹೋಗಿ ಹೇಳಿದ್ಮ್ಯಾಗ 620 ಬಂತು ರಿಸಲ್ಟ್ ಅಂತ ಹೇಳಿದಾಗ ಅವ್ರ ರಿಯಾಕ್ಷನ್ಸ್ ಹೇಗಿತ್ತು? ಅವ್ರು ಎಷ್ಟು ಖುಷಿ ಪಟ್ರು?
ತುಂಬ ಖುಷಿ ಪಟ್ರಿ ಸರ್. ಇದು ಆನ್ಲೈನ್ ನಾವು ರಿಜಿಸ್ಟ್ರೇಷನ್ ನಂಬರ್ ನಮ್ಮ ಮಾಮಾಗೂ ಕೊಟ್ಟಿದ್ರಿ ಸರ್, ನಮ್ಮ ಮೌಶಿಗೂ ಕೊಟ್ಟಿದ್ರಿ ಸರ್.
ಹ್ಮ್ ಹ್ಮ್
ನಮ್ಕಿಂತ ಮೊದಲು ಅವರೇ ರಿಸಲ್ಟ್ ನೋಡಿ ನಮಗೆ ಫೋನ್ ಹಚ್ಚಾರಿ ಸರ್, ಕಂಗ್ರ್ಯಾಚುಲೇಷನ್ಸ್ ಹೇಳಿಕ.
ಹ್ಮ್ ಹ್ಮ್
ನಮ್ಮ ಮಮ್ಮಿ ಪಪ್ಪಾಗ ಇಬ್ಬರಿಗೂ ಭಾಳ ಖುಷಿ ಆಯ್ತು ರೀ ಸರ್. ಫೋನ್ ಮೇಲೆ ಫೋನ್ ಬರೋರಿ ಸರ್ ನಮ್ಮ ಮಮ್ಮಿಗೆ, ಕಂಗ್ರ್ಯಾಚುಲೇಷನ್ಸ್ ಹೇಳಿಕ.
ಹ್ಮ್
ತುಂಬ ಖುಷಿ ಆಗಿದ್ರಿ ಸರ್. ನಮ್ಮ ಟೀಚರ್ಸ್ ಕಡೆಯಿಂದ ಫೋನ್ ಬಂತ್ರಿ ಸರ್. ಅವ್ರು ಹೇಳಿದ್ರಿ, ಕಲಬುರ್ಗಿ ಡಿಸ್ಟಿಕ್ಕಿಗೆ ನೀವು ಟಾಪರ್ ರೀ, ಒಂದ್ಸಲ ಸ್ಕೂಲಿಗೆ ಬಂದು ಹೋಗ್ರಿ ಅಂತ ಹೇಳಿದ್ರಿ.
ಹ್ಮ್
ನಮ್ಮ ಮಮ್ಮಿ ನಮ್ಮ ಪಪ್ಪ ಭಾಳ ಖುಷಿದಾಗಿದ್ರಿ ಸರ್.
ಸೊ ನಿಮಗೇನ್ ಹೇಳಿದ್ರು ನಿಮ್ ತಂದೆ ತಾಯಿ ಅದ್ ರಿಸಲ್ಟ್ ನೋಡಿ?
ಶಬ್ಬಾಷ್ ಅಂತ ಹೇಳಿದ್ರಿ ಸರ್. ಮುಂದೆ ಹೀಗೆ ಕಂಟಿನ್ಯೂ ಮಾಡು, ಇದು ಜಾಸ್ತಿ ಮತ್ತೆ ಬೇರೆ ಕಡೆ ಧ್ಯಾನ ಕೊಡ್ಲಿಕ್ಕೆ ಹೋಗಬೇಡ, ಡಿಸ್ಟ್ರಾಕ್ಷನ್ಸ್ ಜಾಸ್ತಿ ಇರ್ತಾವೆ, ಧ್ಯಾನ ಕೊಡ್ಲಿಕ್ಕೆ ಹೋಗಬೇಡ, ಇಲ್ಲೇ ಹಿಂಗೆ ಕಂಟಿನ್ಯೂ ಮಾಡು, ಮುಂದೆ ಇನ್ನೂ ಜಾಸ್ತಿ ಅಂಕ ತುಂಬ ಮುಂದೆ ಸೆಕೆಂಡ್ ಇಯರಿಗೆ ಇನ್ನೂ ಭಾಳ ಖುಷಿ ಆತ ನಮಗಂತ ಹೇಳ್ಯಾರಿ ಸರ್.
ಹಾ, ಸೊ ಶ್ರದ್ಧಾ, ನಿಮ್ಮ ಮನೆಯಲ್ಲಿ ಸಂಭ್ರಮ ಹೇಗಿತ್ತು?
ರಿಸಲ್ಟ್ ಡೇ ಭಾಳ ಟೆನ್ಷನ್ ಎನ್ವೈರ್ಮೆಂಟ್ ಇತ್ತು ಮನೆಯೊಳಗೆ, ಯಾರೂ ರಿಸಲ್ಟ್ ನೋಡಿದ್ದಿಲ್ಲ.
ಅದಂತೂ ಇರುತ್ತೆ. ಹಾ.
ನಾವು ಫೋನ್ ಒಳಗೆ ನಾನು ರಿಸಲ್ಟ್ ನೋಡಿದ್ದಿಲ್ಲ. ನಮ್ಮ ತಾತ ಹೋಗಿ ನೋಡ್ಕೊಂಡು ಬಂದಿದ್ದರು. ಅವಾಗ ನನಗೆ ಗೊತ್ತಾಗಿತ್ತು ನನ್ನ ಮಾರ್ಕ್ಸ್ ಎಷ್ಟದ ಅಂತ.
ಹ್ಮ್
ಅವಾಗ ನೋಡಿದ್ಮೇಲೆ ಎಲ್ಲರಿಗೆ ಭಾಳ ಖುಷಿ ಆಯ್ತು. ಫಸ್ಟ್ ನಾವು ಟೆಂಪಲಿಗೆ ಹೋಗಿದ್ವಿ.
ಹ್ಮ್
ಆಮೇಲೆ ಮನೆಗೆ ಬಂದ್ಮೇಲೆ ಕಾಲ್ ಬಂತು. ಅವಾಗ ಎಲ್ಲ ಟೀಚರ್ಸ್ ಎಲ್ಲರೂ ಕಂಗ್ರ್ಯಾಚುಲೇಟ್ ಮಾಡಿದ್ರಿ.
ಹ್ಮ್
ಅವಾಗ ನಂಗೆ ಭಾಳ ಖುಷಿ ಆಯ್ತು ರೀ.
ಖುಷಿ ಆಯ್ತು. ಎಸ್, SSLC 9ನೇ ತರಗತಿ ಮುಗಿದ್ಮೇಲೆ 10ನೇ ತರಗತಿಗೆ ಕಾಲಿಟ್ಮೇಲೆ ಒಂದು ವಿಶೇಷವಾಗಿರುವಂತಹ ಹೊಸದಾಗಿರುವಂತಹ ಟೆನ್ಷನ್ ಕ್ರಿಯೇಟ್ ಆಗುತ್ತೆ ಸ್ಟೂಡೆಂಟ್ಸ್ ಮೈಂಡ್ ಅಲ್ಲಿ.
ಸೊ 10ನೇ ತರಗತಿ ಒಂದು ಜೀವನದ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ತಾರೆ ಈ ಒಂದು 10ನೇ ತರಗತಿಗೆ. ಸೊ ನೀವು ಮೊದಲಿಂದಲೇ ಪ್ರಿಪರೇಷನ್ ಮಾಡಿರೋದ್ರಿಂದ 620 ಅಂಕಗಳು ಬಂತು ಅಂತ ಹೇಳಿದ್ರಿ, ಹೌದಾ? ಸೊ ಬೇರೆ ವಿದ್ಯಾರ್ಥಿಗಳು ಕೂಡ ತುಂಬಾ ಕಷ್ಟ ಪಡ್ತಾರೆ, ತುಂಬಾ ಓದ್ತಾರೆ, ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಯಾವುದೋ ಒಂದು ಇದರಲ್ಲಿ ಹಿಂದೆ ಉಳ್ಕೊಂಡ್ಬಿಡ್ತಾರೆ. ಅಂತವ್ರಿಗೆ ಏನ್ ಸಲಹೆ ಕೊಡ್ತೀರಾ? ಯಾವ ಅಂಶಗಳು ತುಂಬಾ ಮುಖ್ಯವಾಗುತ್ತೆ ಆ ಹೆಚ್ಚಿನ ಅಂಕಗಳನ್ನ ಗಳಿಸೋಕೆ ಈ ಒಂದು 10ನೇ ತರಗತಿಯಲ್ಲಿ?
ಸರ್, ಇನ್ಸ್ಪೈರಿಂಗ್ ಥಾಟ್ಸ್ ಓದಬೇಕು ಸರ್.
ಹ್ಮ್
ನನಗೆ ಇನ್ಸ್ಪೈರ್ ಮಾಡಿದ ಒಂದು ಥಾಟ್ ಅಂದರೆ, ಫಸ್ಟಿಗೆ ನಾನು ಸ್ಕೂಲಿಗೆ ಹೋದಾಗ ನಾ ಅಂಥಪರಿ ಇದು ಇರಲಿಲ್ಲ ಸರ್. ನನ್ನ ಬಳಿ ಫೈರ್ ಅಂತ ಇರ್ತಾರಲ್ಲ, ಹಂಗೆ ತೆಗಿಬೇಕಷ್ಟು ಫೈರ್ ಇದ್ದಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಬ್ದುಲ್ ಕಲಾಂಜಿದು ಒಂದು ಥಾಟ್ ಓದ್ರಿ ಸರ್, ಅದ್ರಲ್ಲಿಂದ ಒಂದು ಸ್ವಲ್ಪ ಇನ್ಸ್ಪೈರ್ ಆದ್ರಿ sir.
Hmm
"If you want to shine like a sun, first burn like a sun" ಅಂತ ಒಂದು ಥಾಟ್ ಇತ್ತು ಸರ್.
ಹ್ಮ್
ಅದರಲ್ಲೇ ಭಾಳ ಇನ್ಸ್ಪೈರ್ ಆದ್ರಿ ಸರ್. ಆಮೇಲೆ ಜಾಸ್ತಿ ಹಿಂಗೆ ಮೈಂಡ್ ಮ್ಯಾಪ್ಸ್ ಮಾಡ್ಕೋಬೇಕ್ರಿ ಸರ್. ಅದರಲ್ಲಿ ಜಾಸ್ತಿ ಇದು ಆಗ್ತದೆ ರೀ ಸರ್. ರಿವೈಸ್ ಮಾಡ್ಕೊಲಿಕ್ಕೆ ಜಾಸ್ತಿ ಇದು ಆಗ್ತದೆ ಮೈಂಡ್ ಮ್ಯಾಪ್ಸ್ಲಿ.
ಹ್ಮ್
ಆಯ್ತು.
ಬೇರೆ ಟ್ಯೂಷನ್ಸ್ ಅದೇನಾದ್ರೂ ತಗೊಂಡ್ರ?
ಟ್ಯೂಷನ್ಸ್ ಏನು ಬೇಕಾಗಿಲ್ಲ ಸರ್.
ಏನು ತಗೊಂಡಿಲ್ಲ.
ಎಲ್ಲ ಟೀಚರ್ಸ್ ಹೇಳಿದೆಲ್ಲ ಮಾಡಿದ್ರೆ ಆಯ್ತು ರೀ ಸರ್, ಎಲ್ಲ ಆಗ್ತದೆ ರೀ ಸರ್.
ಸೊ ಓಕೆ, ಅಂದ್ರೆ ಬುಕ್ಸ್ ಗಳನ್ನ ಓದ್ಬೇಕು ಹೆಚ್ಚಾನ್ ಹೆಚ್ಚು, ಅದನ್ನೇ ಇದನ್ನ ರಿಮೈಂಡ್ ಮಾಡ್ಬೇಕು ಅಂತ ಹೇಳ್ತೀರಾ, ಹೌದಾ?
ರಿಮೈಂಡ್ ಮಾಡಬೇಕು. ಹಾಂ, ಹೌದು ರೀ.
ಸೊ ನೀವ್ ಯಾವ ರೀತಿ ಸ್ಟಡಿ ಮಾಡಿದ್ರಿ ಶ್ರದ್ಧಾ?
ಫಸ್ಟಿಂದ 625 ತೊಗೊಂಡು ಬರ್ಬೇಕಂತೆ ಓದ್ತಿದ್ರಿ.
ಸೆಟ್ ಆಗಿದ್ರಿ ಆಲ್ರೆಡಿ? ಹಾ
ಅದು ಯಾವಾಗ ಭೀ ಇತ್ರಿ, 625ನ 10th ಒಳಗೆ ತೊಗೊಂಡು ಬರ್ಬೇಕೆ ಅಂತ.
ಹಾ ಹಾ
ಅದಕ್ಕೆ ಜರ ಹಾರ್ಡ್ ವರ್ಕ್ ಭೀ ಮಾಡ್ಬೇಕ್ರಿ. ಅದು ಫಸ್ಟ್ಲಿಂದ ಮಾಡ್ಕೊಂಡು ಬಂದ ಅದು 5 ಮಾರ್ಕ್ಸ್ ಹೋದು ಅಂದ್ರೆ ಭೀ ಇವತ್ತು 620 ಬಂದಿದ್ರಿ.
ಹ್ಮ್ ಹ್ಮ್ ಸೊ ಈಗಲೂ ಎಲ್ಲೋ ಒಂದ್ ಕಡೆ ಅದಿದೆ ಮನ್ಸಲ್ಲಿ, ಒಂದ್ 5 ಮಾರ್ಕ್ಸ್ ಕಮ್ಮಿ ಬಂತು ಅಂತ. ಸೊ ಮುಗೀತು, ರಿಸಲ್ಟ್ ಬಂದಾಯ್ತು, 620 ಅಂಕ ಗಳಿಸಾಯ್ತು, ಇವಾಗ ಖುಷಿ ಪಡ್ಬೇಕಷ್ಟೆ, ಹೌದಾ? ಸೊ ರಿಸಲ್ಟ್ ಏನೋ ಬಂತು, ನೆಕ್ಸ್ಟ್ ನಿಮ್ಮ ಯಾವ ಕೋರ್ಸ್ಗೆ ಅಡ್ಮಿಷನ್ ತಗೋತೀರಾ PUC ಅಲ್ಲಿ, ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರ ಇನ್ ಫ್ಯೂಚರ್?
ಸರ್, ನಾನು ಇಲ್ಲಿ SBR free seat ಸಿಕ್ಕಿದ್ರಿ ಸರ್. SBRದಲ್ಲಿ SBR CT ಎಂದು ಸ್ಕಾಲರ್ಶಿಪ್ ಟೆಸ್ಟ್ ತಗೋತಾರೆ SBR ಅಲ್ಲಿ.
ಹ್ಮ್ ಹ್ಮ್
ಅದ್ರೊಳಗೆ ಸೆಕೆಂಡ್ ರ್ಯಾಂಕ್ ಬಂದು ಫ್ರೀ ಸೀಟ್ ಸಿಕ್ಕಿದ್ರಿ 100% ಸ್ಕಾಲರ್ಶಿಪ್ಪಲ್ಲಿ SBRದಾಗ. ಅಲ್ಲೇ ಸೈನ್ಸ್ ಮಾಡಿ ಮುಂದೆ IIT ಒಳಗೆ ಅಡ್ಮಿಷನ್ ತಗೋಬೇಕಂತ ಮಾಡೀನಿ ರೀ ಸರ್.
ಓಕೆ, ನಿಮ್ದು?
ನಾನು SBR PU college ಒಳಗೆ ನಂದು ಅಡ್ಮಿಷನ್ ಆಗ್ಯದ್ರಿ. SBR CET exam ಅಂತ ಒಂದು ಇರ್ತದ್ರಿ. ಅದ್ರೊಳಗೆ 96.25 ಮಾರ್ಕ್ಸಿಂದ ಫಸ್ಟ್ ಟಾಪರ್ ಆಗಿದ್ದೀನಿ ರೀ. 100% ಸ್ಕಾಲರ್ಶಿಪ್ ಸಿಕ್ಕಿದೆ. ನಾನು ಸೈನ್ಸ್ ಫೀಲ್ಡ್ ಒಳಗೆ ಹೋಗಿ ನೀಟ್ ಎಕ್ಸಾಮ್ ಕ್ರ್ಯಾಕ್ ಮಾಡಿ ಮುಂದೆ MBBS ಮಾಡ್ಬೇಕಂತದ ರೀ.
MBBS ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ, ಡಾಕ್ಟರ್ ಆಗೋ ಕನ್ಸು. ನಿಮ್ದು?
ಇದು CSC engineer.
Engineer ಆಗೋ ಕನ್ಸು. ಸೊ ವೀಕ್ಷಕರೇ, ವಿಶೇಷವಾಗಿ ಒಂದು ಅಂಶ ಹೇಳಕ್ ಇಷ್ಟಪಡ್ತೀನಿ. ಈ ಇಬ್ಬರು ವಿದ್ಯಾರ್ಥಿಗಳು ಕೂಡ ಕಲಬುರಗಿ ನಗರದ SBR ಶಾಲೆಯ ಒಂದೇ ಕ್ಲಾಸಲ್ಲಿ ಓದಿರುವಂತಹ ಸ್ಟೂಡೆಂಟ್ಸ್ ಇವರು. ಇಬ್ಬರು ಒಂದೇ ಕ್ಲಾಸಾ?
ಹೌದು ಸರ್.
ಸೊ 10ನೇ ತರಗತಿಯಲ್ಲಿ ಪರಿಚಯ ಹೇಗೆ? ಏನಾದ್ರು ಕಂಬೈನ್ಡ್ ಸ್ಟಡೀಸ್ ಮಾಡ್ತಿದ್ರಾ ಅಥವಾ ಏನಾದ್ರು ನೋಟ್ಸ್ ಶೇರಿಂಗು ಅಥವಾ ಏನಾದ್ರು ಯಾವ ರೀತಿ ಸ್ಟಡಿ ನಿಮ್ಮಿಬ್ಬರದು ಮೊದಲಿಂದ ಪರಿಚಯನ? ಸ್ಟಡೀಸ್ ಅಲ್ಲಿ ಹೇಗೆ ನಿಮ್ದು?
ಇಲ್ಲ ಸರ್, ಮೊದಲಿಂದ ಪರಿಚಯ ಏನಿಲ್ಲ.
ಹ್ಮ್
ನಾ ನಮ್ಮ ಬಾಯ್ಸ್ ಜೋಡಿ ಕೂತೆಲ್ಲ ಗ್ರೂಪ್ ಸ್ಟಡಿ ಮಾಡ್ತಿದ್ದೆ ಸರ್.
ಹ್ಮ್
ಫ್ರೀ ಪೀರಿಯಡ್ಸ್ ಇದ್ದಾಗ ಗ್ರೂಪ್ ಸ್ಟಡಿ ಮಾಡೋದು, ನೋಟ್ಸ್ ಎಕ್ಸ್ಚೇಂಜ್ ಮಾಡ್ಕೊಂಡು ಅವ್ರೇನು ಬರ್ದಾರ, ಇವ್ರೇನು ಮೈಂಡ್ ಮ್ಯಾಪ್ಸ್ ಮಾಡ್ಯಾರ ಹೊಸದಾಗಿ, ಇವ್ರ ತಿಳಿತೇನು ನಮ್ಮ ಮಾಡ್ಕೊಂಡಿದ್ದು ನಮ್ಮದೇ ತಿಳಿತ ಮೈಂಡ್ ಮ್ಯಾಪ್ಸ್, ಯಾರು ಚಂದ ಇರ್ತ ಮೈಂಡ್ ಮ್ಯಾಪ್ಸ್ ಅವ್ರು ತೊಗೊಂಡಿದ್ದು ರಿವೈಸ್ ಮಾಡ್ಕೊಲಿಕ್ಕೆ ಅನುಕೂಲ ಆಗ್ತದ, ಹಂಗೆ ಇದು ಮಾಡ್ತಿದ್ದೇವ್ರಿ ಸರ್.
ಸೊ ನೀವು?
ನಾನು ಗ್ರೂಪ್ ಸ್ಟಡಿ ಮಾಡ್ತಿದ್ದಿಲ್ರಿ, ನಂಗದು
ಅಭ್ಯಾಸ ಇಲ್ಲ. ಎಲ್ಲರ ಹವ್ಯಾಸಗಳು ಬೇರೆ ಬೇರೆ ಇರುತ್ತೆ. ಎಸ್.
ನಾ ಸೆಲ್ಫ್ ಸ್ಟಡಿ ಭಾಳ ಮಾಡ್ತಿದ್ರಿ. 4 ಅವರ್ಸ್ ದಿನ ಸ್ಟಡಿ ಮಾಡ್ತಿದ್ರಿ ಅಷ್ಟೇ.
ಒಂದು ದಿನಕ್ಕೆ 4 ಗಂಟೆಗಳವರೆಗೂ ಸ್ಟಡಿ ಮಾಡ್ತಿದ್ರಿ.
4.
ಸ್ಟಡಿ ಮಾಡ್ತಿದ್ದೇವೆ. ಹಾಂ
ಅವರು ಕೂಡ 4 ಅವರ್ಸ್ ಅಂತಾನೆ ಹೇಳಿದ್ರು. ವಿಶೇಷವಾಗಿರುವಂತಹ ಸಬ್ಜೆಕ್ಟ್ ಯಾವ್ದ್ರ ಮೇಲೆ ಆಸಕ್ತಿ ಜಾಸ್ತಿ 10ನೇ ತರಗತಿಯಲ್ಲಿ ನಿಮ್ಗೆ?
ಸರ್, ಗಣಿತ ಸರ್, ಮ್ಯಾಥ್ಸಲ್ಲಿ ಭಾಳ ಫೇವ್ರೇಟ್ ಸರ್ ನನಗೆ ಭಾಳ.
ಮ್ಯಾಥ್ಸ್ ಅಲ್ಲಿ ಅಂಕಗಳು ಔಟ್ ಆಫ್ ಔಟ್.
100
ನಿಮ್ದು?
ಸೈನ್ಸ್
ಸೈನ್ಸ್, ಅದರಲ್ಲಿ ಅಂಕ?
100.
ಫೇವ್ರೆಟ್ ಸಬ್ಜೆಕ್ಟ್ ಅಲ್ವಾ? ಸೊ 100ಗೆ 100 ಇದ್ದೇ ಇರುತ್ತೆ. ಸೊ ಎಸ್, ಸ್ಕೂಲಲ್ಲಿ ನಿಮ್ಮ ಟೀಚರ್ಸ್ಗೆ ಹೋಗಿ ಮೀಟ್ ಆದಾಗ ನಿಮ್ಮ ಟೀಚರ್ಸ್ ಏನ್ ಹೇಳಿದ್ರು, ನಿಮ್ಮ ಟೀಚರ್ಸ್ ಯಾವ ರೀತಿ ನಿಮ್ಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಸಪೋರ್ಟ್ ಮಾಡ್ತಿದ್ರು? ಯಾಕಂದ್ರೆ ನಾರ್ಮಲಿ ಸ್ಕೂಲಲ್ಲಿ ಪಾಠ ಅಂತೂ ಎಲ್ಲ ಟೀಚರ್ಸ್ ಮಾಡ್ತಾರೆ, ಎಲ್ಲ ವಿದ್ಯಾರ್ಥಿಗಳು ಪಾಠನ ಕೇಳ್ತಾರೆ. ಅದರ ಹೊರತಾಗಿ ಯಾವ ರೀತಿ ನಿಮ್ಮ ಸ್ಕೂಲಿಂದ ನಿಮ್ಗೆ ಸಪೋರ್ಟ್ ಸಿಕ್ತು?
ಸರ್. ಮೋಟಿವೇಟ್ ಮಾಡ್ತಿದ್ರು ಸರ್. ನಾವು ಯಾವಾಗಾರ ಡಿಮೋಟಿವೇಟ್ ಆದಾಗ ಮೋಟಿವೇಟ್ ಮಾಡ್ತಿದ್ರು ನಮ್ಮ ಟೀಚರ್ಸ್. ನನಗೆ ಕವನ ಬರೆಯೋದು ಅಭ್ಯಾಸ ಸರ್.
ಹ್ಮ್
ಕವನ ಬರೆದು ಹೋಗಿ ನಮ್ಮ ಇಂಗ್ಲೀಷ್ ಸರಿ ಕೊಟ್ಟಾಗ ಭಾಳ ಖುಷಿ ಆಗ್ತಿತ್ತು ಸರ್ ಅವ್ರಿಗೆ.
ಹ್ಮ್
ಶಬ್ಬಾಷ್ ಅಂತೇಳಿ ಇನ್ನ ಕವನ ಬರ್ಕೊಂಬ, ನಾವು ಓದ್ತೀನಿ, ನಿನ್ನ ಇದು ನಿಮ್ಮ ಸಲುವಾಗಿ ನಾ ಇದ್ದೀನಿ ಅಂತಂದು ಭಾಳ ಮೋಟಿವೇಟ್ ಮಾಡ್ತಿದ್ರು ಸರ್ ಅವರು.
ಹ್ಮ್
ನಮ್ಮ ಹೆಡ್ ಶಂಭುಲಿಂಗ್ ಸರ್ ಅವರು ಭಾಳ ಮೋಟಿವೇಟ್ ಮಾಡಿದ್ರಿ ಸರ್. IIT ಒಂದು ಪಿಕ್ಚರ್ ಅವರೇ ಕೊಟ್ಟಿದ್ರಿ ಸರ್ ನಮಗೆ.
ಓಕೆ, ಸೊ ನಿಮ್ಗೆ ಹೇಗಿತ್ತು ಸಪೋರ್ಟ್ ಸ್ಕೂಲಲ್ಲಿ?
ಎಲ್ಲ ಟೀಚರ್ಸ್ ಭಾಳ ಸಪೋರ್ಟ್ ಮಾಡಿದ್ರು. ಯಾವಾಗ ಕಡಿಮೆ ಮಾರ್ಕ್ಸ್ ಬರ್ತೀವಿ ಅವಾಗ ನಂಗೆ ಭಾಳ ಚೇರ್ ಅಪ್ ಮಾಡ್ತಿದ್ರಿ, ಭಾಳ ಮೋಟಿವೇಟೆಡ್ ಇಡ್ತಿದ್ರು ನನಗೆ. ಹಂಗೆ ನಾ ಯಾವಾಗ ಮೆಸೇಜ್ ಕಳ್ಸಿದ್ರು ಭೀ ನಾನು ನಮ್ದು ಇಂಗ್ಲೀಷ್ ಸರಿಗ 1 o'clock ರಾತ್ರಿ ಇವಾಗೆಲ್ಲ ಮೆಸೇಜ್ ಮಾಡ್ತಿದ್ರಿ, ಅಂದ್ರ ಭೀ ನಂಗೆ ಯಾರೂ ಬೈತಿದ್ದಿಲ್ಲ. ಭಾಳ ಸಪೋರ್ಟ್ ಮಾಡಿದ್ರು ರೀ.
ಸೊ ಓಕೆ, ಅವಾಗ್ಲೇ ವೆಂಕಟೇಶ್ ಅವರು ಒಂದ್ ಮಾತು ಹೇಳಿದ್ರು, ಸರ್ ಕವನಗಳನ್ನ ಬರಿತಿದ್ದೆ, ನಮ್ ಸರ್ಗೆಲ್ಲ ತೋರಿಸ್ತಿದ್ದೆ, ತುಂಬಾ ಖುಷಿ ಪಡ್ತಿದ್ರು ಅಂತ ಅವ್ರು ಹೇಳಿದ್ರು. ಅದಾದ್ಮೇಲೆ ಮೋಟಿವೇಶನಲ್ ಇದನ್ನ ಕೂಡ ಓದ್ತಿದ್ದೆ ನಾನು ಅಂತ ಹೇಳಿದ್ರು. ಸೊ ಇವಾಗ ಈ ಒಂದು ಸ್ಟಡೀಸ್ ಬಿಟ್ಟು ಹೊರಗಡೆ ಬರ್ತೀನಿ. ಸ್ಕೂಲಲ್ಲಿ ವಿದ್ಯಾಭ್ಯಾಸದ ಜೊತೆಗೆ ಬೇರೆ ಚಟುವಟಿಕೆಗಳು ಕೂಡ ನಡೆಯುತ್ತೆ, ಸ್ಪೋರ್ಟ್ಸ್, ಗೇಮ್ಸ್, ಅದರಲ್ಲೆಲ್ಲ ನಿಮ್ಮ ಹವ್ಯಾಸ ಹೇಗೆ? ಬರೀ ಸ್ಟಡೀಸ್ ಅಲ್ಲ ಅಷ್ಟೇನಾ, ಅದರಲ್ಲೂ ಕೂಡ ಆಕ್ಟಿವ್ ಆಗಿದ್ರಾ?
ಇಲ್ಲ ಸರ್, ನೈನ್ತಲ್ಲೆಲ್ಲ ಆಕ್ಟಿವ್ ಆಗಿದ್ದ.
ಹ್ಮ್ ಹ್ಮ್
ರನ್ನಿಂಗ್ ರೇಸ್, ನಮ್ಮ ಫ್ರೆಂಡ್ಸ್ ಜೋಡಿ ಅಲ್ಲಿ ಹೊರಗೆ ಕ್ರಿಕೆಟ್ ಆಟ ಆಡ್ತಿದ್ದೆ.
ಹ್ಮ್
10th ಭಾಗ ಒಂದು ಸ್ವಲ್ಪ ಕಡಿಮೆ ಆಗಿದ್ರಿ ಸರ್. ಅಂದರೂ ಮಂಡೇ ಮಂಡೇ ಕ್ರಿಕೆಟ್ ಆಟ ಆಡ್ತಿದ್ದೆ ಸರ್.
ಯಾವೆಲ್ಲ ಗೇಮ್ಸ್ ಅಲ್ಲಿ ಸ್ಕೂಲಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರಿ ಮತ್ತೆ ಯಾವೆಲ್ಲ ಬೇರೆ ಬೇರೆ ಕಲ್ಚರಲ್ ಆಕ್ಟಿವಿಟೀಸ್ ಅಲ್ಲಿ ಪಾರ್ಟಿಸಿಪೇಷನ್ ಮಾಡಿದ್ರಾ?
ಹಾಂ, ಮಾಡಿದ್ದೆ ಸರ್. ಸ್ಕೂಲಲ್ಲಿ ಸ್ಪೋರ್ಟ್ಸ್ ಡೇದಾಗ ರನ್ನಿಂಗ್ ರೇಸು, ಖೋ ಖೋ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರಿ ಸರ್.
ಹ್ಮ್
ಫಸ್ಟ್ ಬಂದಿದ್ದೆ ಸರ್, ನಮ್ಮ ಟೀಮ್ ಫಸ್ಟ್ ಬಂದಿತ್ತು ಸರ್ ಖೋ ಖೋ ಒಳಗೆ.
ಹ್ಮ್
ಆವಾಗೂ ಭಾಳ ಖುಷಿ ಆಗಿತ್ತು ರೀ ಸರ್.
ಸೊ ಬೇರೆ ಹವ್ಯಾಸಗಳು ಕೂಡ ಇದೆ ಸ್ಟಡೀಸ್ ಜೊತೆಗೆ, ಅದಕ್ಕೂ ಕೂಡ ಸಮಯ ಕೊಡ್ತಿದ್ರಿ.
ಹಾಂ ರೀ ಸರ್. ಹಾಂ ರೀ ಸರ್. ನಮ್ಮ ತಂಗಿ ಜೋಡಿ ಚೆಸ್ ಆಡೋದು ಸಂಡೇ ಸಂಡೇ ಈಗಲೂ ಆಟಾಡ್ತೀನಿ ರೀ ಸರ್.
ಸೊ
ನಮ್ಮ ತಂಗಿ ಜೋಡಿ ಚೆಸ್ ಆಡೋದು ಅದು.
ಒಂದು ರಿಫ್ರೆಶ್ಮೆಂಟ್ ಕೊಡುತ್ತೆ ಮೈಂಡ್ಗೆ ಹೊಸದಾಗಿ, ಹೌದಾ?
ಹೌದು ಸರ್.
ಸೊ ನೀವು ಯಾವೆಲ್ಲ ಗೇಮ್ಸ್ ಅಲ್ಲಿ ಬೇರೆ ಯಾವೆಲ್ಲ ಆಕ್ಟಿವಿಟೀಸ್ ಅಲ್ಲಿ ಆಕ್ಟಿವ್ ಆಗಿದ್ರಿ ಸ್ಕೂಲಲ್ಲಿ?
ನಾನು ಸ್ಕೂಲ್ ಒಳಗೆ ಎಲೊಕೇಶನ್ ಕಾಂಪಿಟೇಷನ್ ಒಳಗೆ ಪಾರ್ಟಿಸಿಪೇಟ್ ಮಾಡ್ತಿದ್ದೆ ರೀ. 9th standard ತನಕ ನಾನು ಡ್ಯಾನ್ಸ್ ಭೀ ಮಾಡ್ತಿದ್ದೆ. 10th ಒಳಗೆ ಎಲ್ಲ ಸ್ಟಾಪ್ ಮಾಡಿದ್ದೆ ರೀ.
ಹ್ಮ್ ಹ್ಮ್
ಹಾಗೆ ಸ್ಪೆಲ್ ಬಿ ನಂಗೆ ಭಾಳ ಇಂಟ್ರೆಸ್ಟ್ ರೀ. 10th 9th standard ತನಕ ಸ್ಪೆಲ್ ಬಿ ಕಾಂಪಿಟೇಷನ್ ಒಳಗೆ ಪಾರ್ಟಿಸಿಪೇಟ್ ಮಾಡೀನಿ ರೀ.
ಹ್ಮ್
ಹಾಗೆ ನಾನು 8th standard ಒಳಗೆ NCC ಒಳಗೆ ಬಿದ್ದಿದ್ರಿ. ಹಾಗೆ NCC exam ಒಳಗೆ ನಾ ಪಾಸ್ ಬಿ ಆಗೀನಿ ರೀ, NCC B certificate.
ಹ್ಮ್ ಹ್ಮ್ Games ಅಂತ ಬಂದಾಗ
ನಂಗೆ ಗೇಮ್ಸ್ ಅಂದ್ರೆ ಅಷ್ಟು ಇಷ್ಟ ಇಲ್ರಿ.
ಅಷ್ಟೇನ್ ಇಷ್ಟ ಇಲ್ಲ, ಬಟ್ NCC ಅಲ್ಲಿ ಆಕ್ಟಿವ್ ಆಗಿದ್ರಿ, ಡಾನ್ಸ್ ಎಲ್ಲ ಮಾಡ್ತಿದ್ರಿ, ತುಂಬಾ ಖುಷಿ ಅನ್ಸುತ್ತೆ, ಹೌದಾ? ಸೊ ಅದ್ರ ಜೊತೆಗೆ ಸ್ಟಡಿ ಕೂಡ ಇತ್ತು, ಮೈಂಡ್ ಕೂಡ ಫ್ರೆಶ್ ಆಗಿರ್ತಿತ್ತು. ಆಟದ ಸಮಯದಲ್ಲಿ ಆಟ, ಓದಿನ ಸಮಯದಲ್ಲಿ ಓದು, ಹೌದಾ?
ಹೌದು
ಬೇರೆ ವಿದ್ಯಾರ್ಥಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಸಲಹೆ, ನೀವು ಈ ರೀತಿ ಸ್ಟಡಿ ಮಾಡಿದ್ರೆ ಹೆಚ್ಚಿನ ಅಂಕಗಳನ್ನ ನೀವು ಗಳಿಸಬಹುದು. ಸುಮ್ಮನೆ ರ್ಯಾಂಡಮ್ ಆಗಿ ನಾರ್ಮಲ್ ಆಗಿ ಓದೋದ್ಕಿಂತ ಈ ರೀತಿಯಾಗಿ ನೀವು ಸ್ಟಡಿ ಮಾಡಿದ್ರೆ ಹೆಚ್ಚಿನ ಅಂಕ ಗಳಿಸಬಹುದು ಅಂತ ಏನ್ ಅವರಿಗೆ ಒಂದು ಮೆಸೇಜ್, ಸಂದೇಶ ಕೊಡೋಕೆ ಇಷ್ಟಪಡ್ತೀರಿ?
ಸರ್. ಟ್ಯೂಷನ್ ಏನು ಅಗತ್ಯ ಇಲ್ಲ ಸರ್, 10th tuition ಏನು ಅಗತ್ಯ ಇಲ್ಲ.
ಹ್ಮ್
ಮೈಂಡ್ ಮ್ಯಾಪ್ಸ್ ಮಾಡ್ಕೋಬೋದು, ಅದರಿಂದ ರಿವೈಸ್ ಮಾಡ್ಲಿಕ್ಕೆ ಭಾಳ ಅನುಕೂಲ ಆಗ್ತದೆ.
ಹ್ಮ್
ಆಮೇಲೆ ಹಿಂಗೆ ಚಿಟ್ಸ್, ಸಣ್ಣ ಸಣ್ಣ ಚಿಟ್ಸ್ ಮಾಡಿ ಎಲ್ಲರೇ ಹಿಂಗೆ ನಾವು ಸ್ಟಡಿ ರೂಮ್ ಇತ್ತಂದ್ರೆ ಅಲ್ಲಿ ಅಂಟಿಸ್ಕೊಂಡ್ರೆ ಅದನ್ನು ರಿವೈಸ್ ಮಾಡ್ಕೊಲಿಕ್ಕೆ ಭಾಳ ಅನುಕೂಲ ಆಗ್ತದೆ.
ಹ್ಮ್
ನಾವು ಎಕ್ಸ್ಟ್ರಾ ಕ್ವಶನ್ಸ್ ಇಂಟರ್ನೆಟ್ನೇ ತಕೊಂಡು ಸಾಲ್ವ್ ಮಾಡಿದ್ರೆ ಅದರ ಏನಂತಾರೆ ಮಿಡಲ್ ಟೆಕ್ಸ್ಟ್ ಬುಕ್ಲಿ ಕ್ವಶನ್ಸ್ ಒಂದು ಸ್ವಲ್ಪ ಕೇಳ್ತಾರೆ ಸರ್ SSLC ಒಳಗೆ.
ಹ್ಮ್
ಅದರಿಂದ ಇಂಟರ್ನೆಟ್ ಒಳಗೆ ತಕೊಂಡು ಕ್ವಶನ್ಸ್ ಸಾಲ್ವ್ ಮಾಡಿದ್ರೆ ಅದನ್ನು ಚಲೋ ರೀ ಸರ್.
ಎಸ್, ನೀವು?
ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ಬೇಕ್ರಿ.
ಹ್ಮ್
ಕ್ವಾಂಟಿಟಿಕಿನ್ನ ಕ್ವಾಲಿಟಿ ಹೆಚ್ಚಿಗೆ ಇಂಪಾರ್ಟೆನ್ಸ್ ಕೊಡ್ಬೇಕ್ರಿ.
ಯಾವ ರೀತಿ?
ಅಂದ್ರೆ ನಾನು ಇಷ್ಟ ಈ ದಿನ 2 ಅವರ್ಸ್ ಓದಕ್ಕಿಂತ 2 ಅವರ್ಸ್ ಓದ್ಬೇಕೆ ಅಂತ, ಅಂದ್ರೆ ನಾವು ಟೈಮ್ ಟೇಬಲ್ ಮಾಡೋದಕ್ಕಿಂತ ಗೋಲ್ ಟೇಬಲ್ ಮಾಡ್ಬೇಕು. ಈ ದಿನ ನಾನು ಈ ಗೋಲ್ಸ್ ಎಲ್ಲ ಅಚೀವ್ ಮಾಡ್ಬೇಕು.
ಹ್ಮ್
ಹಂಗ್ ಮಾಡ್ಕೊಂಡ್ರೆ ನಾವು ಈಸಿಲಿ ಕ್ರ್ಯಾಕ್ ಇದು ಮಾಡ್ಬೋದ್ರಿ.
ಸೊ ಒಂದೇ ಮಾತಲ್ಲಿ ಹೇಳೋದಾದ್ರೆ ಸಮಯ ಹೆಚ್ಚಾಗಿ ಕೊಡ್ಬೇಕು, ಹೌದಾ?
ಹೌದು.
ಸೊ ಸುಮ್ಮನೆ ಓದೋದಕ್ಕಿಂತ ಅದನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಓದ್ಬೇಕು ಅಂತ ಹೇಳೋದು. ಸೊ 2 ಅವರ್ ಓದ್ಬೇಕು ಅಂತ 2 ಅವರ್ ಕೂತ್ಕೊಂಡು 2 ಅವರ್ ಮುಗಿದ್ಮೇಲೆ ಅದನ್ನ ಬಿಟ್ಟು ಹೇಳೋದಕ್ಕಿಂತ ಸೊ ಇಂದಿನ ದಿನ ಇಂತಿಷ್ಟನ್ನ ನಾನು ಓದ್ಬೇಕು, ಅದನ್ನ ತಿಳ್ಕೋಬೇಕು ಅನ್ನೋದನ್ನ ತಲೆಯಲ್ಲಿಟ್ಟುಕೊಂಡು ಓದ್ಬೇಕು ಅಂತ ಹೇಳ್ತೀರಾ, ಹೌದಾ? ಸೊ ಎಲ್ರಿಗೂ ಒಂದು ಆಸೆ ಇರುತ್ತೆ, ಮುಂದೆ ಲೈಫಲ್ಲಿ ಇದು ಆಗ್ಬೇಕು. ನೀವು ಹೇಳಿದ್ರಿ ನಾನು ಇಂಜಿನಿಯರ್ ಆಗ್ಬೇಕು ಸರ್ ಅಂತ. ಸೊ ಯಾಕೆ ಇಂಜಿನಿಯರ್ ಆಗ್ಬೇಕು ಅಂತ ಆಸೆ? ಆ ಪೇರೆಂಟ್ಸ್ ಹೇಳಿದ್ದ ಅಥವಾ ನಿಮ್ಗೆ ಅದು ಇಷ್ಟನಾ, ಅಥವಾ ಯಾರಿಗಾದ್ರೂ ನೋಡಿ ಪ್ರೇರೇಪಿತಗೊಂಡಿದ್ದ?
ಇಲ್ಲ ಸರ್, ಇದು ನಮ್ಮ ಟೀಚರ್ಸ್ ಎಲ್ಲ ಇನ್ಸ್ಪೈರ್ ಮಾಡೋರಿ ಸರ್. IIT ಒಳಗೆ ಹೋಗು, IIT ಭಾಳ ಚಲೋ ಅದ, ನಿಂಗೆ ಅಲ್ಲಿ ಭಾಳ ಚಲೋ ಇದು ಸಿಗ್ತದ ಅಂತ ನಮ್ಮ ಟೀಚರ್ಸ್ ಎಲ್ಲ ಹೇಳೋರು. ನಮ್ಮ ಹೆಡ್ ಸರ್ ಆಗಲಿ ಎಲ್ಲರೂ ಭಾಳ ಇನ್ಸ್ಪೈರ್ ಮಾಡಿದ್ರು, IIT ಭಾಳ ಚಲೋ ಅದ ಅಂತ. IIT ಬಗ್ಗೆ ಒಂದು ಸ್ವಲ್ಪ ಪಿಕ್ಚರ್ ಕೊಟ್ಟಿದ್ದು, IIT ಹಿಂಗಿರುತ್ತೆ ನೋಡಪ್ಪಿ, ಅಲ್ಲಿ ಭಾಳ ಚಲೋ ಅದ, ನೀ ಹೋದ್ರೆ ನೀ JEE ಕಟ್ಟದಂದ್ರೆ ನಿಂದು IIT selection ಆಗ್ತಂತಂದ್ರಿ ಸರ್.
ಹ್ಮ್
ಅದರಲ್ಲಿ ನಂಗೆ ಇದು ಸಿಕ್ತ್ರಿ ಸರ್, IIT ಹೋಗ್ಬೇಕಂತ ಛಲ ಬಂತ್ರಿ ಸರ್.
ಸೊ ಮೊದ್ಲು ಏನ್ ಯಾವ್ದ್ರಲ್ಲಿ ಆಸಕ್ತಿ ಇತ್ತು ನಿಮಗೂ? ಅದ್ರಲ್ಲೇ ಆಸಕ್ತಿ ಜಾಸ್ತಿನಾ?
ಹಾಂ, ಹೌದು ಸರ್, IITಲಿ.
ಸೊ ಮೊದ್ಲಿಂದ ತಲೆಯಲ್ಲಿ ಅದೇ ಇತ್ತಾ?
ಹೌದು ಸರ್, ಮೊದಲಿಂದ IIT engineer ಆಗ್ಬೇಕಂತಿತ್ತು ಸರ್. ಈಗ ಅವ್ರು ಹೇಳಿದ್ಮೇಲೆ IIT ಹೋಗ್ಬೇಕಂತ ಇದಾಗಿದ್ರಿ ಸರ್.
ಮೊದ್ಲಿಂದ ಅದೇ ತಲೆಯಲ್ಲಿತ್ತು, ಮತ್ತಷ್ಟು ಸಪೋರ್ಟ್ ಸಿಕ್ತು, ಅದ್ರ ಬಗ್ಗೆ ನಾಲೆಜ್ ಸಿಕ್ತು, ಮಾಹಿತಿ ಸಿಕ್ತು, ಇವಾಗ ಮತ್ತೆ ಫುಲ್ ಸ್ಟ್ರಾಂಗ್ ಆಗಿದ್ರ ಆ ವೇಯಲ್ಲೇ ಸಾಗ್ಬೇಕು ಅಂತ.
ಹೌದು ಸರ್, ಹೌದು ಸರ್.
ಸೊ ಶ್ರದ್ಧಾ ಡಾಕ್ಟರ್ ಆಗ್ಬೇಕು ಅಂತ ಅನ್ಕೊಂಡಿದ್ರ. ಸೊ ಹೇಗೆ ಪೇರೆಂಟ್ಸ್ ಹೇಳಿದ್ರ ಡಾಕ್ಟರ್ ಆಗ್ಬೇಕು ಅಂತ, ಟೀಚರ್ಸ್ ಹೇಳಿದ್ರ, ಅಥವಾ ಮೊದ್ಲಿಂದ ತಲೆಯಲ್ಲಿತ್ತ ಡಾಕ್ಟರೇ ಆಗ್ಬೇಕು ಅಂತ?
ನಾನು ನೀಟ್ ಎಕ್ಸಾಮ್ ಕ್ರ್ಯಾಕ್ ಮಾಡಿ MBBS ಏಮ್ಸ್ ಡೆಲ್ಲಿ ಒಳಗೆ ನಂಗೆ ಅಡ್ಮಿಷನ್ ಆಗ್ಬೇಕಂತ ಅದ ರೀ. ಅದಾಗಿದ್ಮೇಲೆ UPSC crack ಮಾಡಿ ನನ್ಗೆ IAS officer ಆಗ್ಬೇಕಂತ ನಮ್ಮ ಪಪ್ಪನ ಡ್ರೀಮ್ ಅದ ರೀ. ಅದು ಫುಲ್ಫಿಲ್ ಮಾಡ್ಬೇಕಂತ ನಾ ಟ್ರೈ ಮಾಡ್ತೀನಿ ರೀ.
ಎಸ್, ಆಸೆಗಳು ತುಂಬಾನೇ ಇದೆ, ಹೌದಾ? ಓಕೆ, ಆ ಫಲಿತಾಂಶ ಬಂದ್ಮೇಲೆ ಆ ಪತ್ರಿಕೆ ಓದ್ತಾ ಇದ್ದೆ. ಅಲ್ಲಿ ವೆಂಕಟೇಶ್ ಕುಲಕರ್ಣಿ ಮತ್ತೆ ಶ್ರದ್ಧಾ VK ಅವರಿಗೆ ನಮ್ಮ ಕಲಬುರಗಿ ನಗರದ DC madam ಅವರು ಸನ್ಮಾನ ಮಾಡಿರುವಂತದ್ದನ್ನ ನಾನು ನೋಡಿದೆ. ಸೊ ಆ ಸಂದರ್ಭದಲ್ಲಿ ಆ ಒಂದು ಮೂವ್ಮೆಂಟ್ ಹೇಗಿತ್ತು, ಅವರು ನಿಮ್ಗೆ ಯಾವೆಲ್ಲ ರೀತಿಯ ಸಲಹೆ ಸೂಚನೆಗಳನ್ನ ಕೊಟ್ಟರು ಆ ಸಂದರ್ಭದಲ್ಲಿ?
ಹೌದು ಸರ್, ಇಲ್ಲಿ DC office ಒಳಗೆ ಒಂದ್ಸಲ ಸನ್ಮಾನ ಮಾಡಿದ್ರಿ ಸರ್. ಅಲ್ಲಿನೂ ಭಾಳ ಖುಷಿ ಆಯ್ತು ಸರ್. DC madam ಭಾಳ ಕಂಗ್ರ್ಯಾಚುಲೇಟ್ ಮಾಡಿ ಒಂದು ಬುಕ್ ಕೊಟ್ರೆ ಸರ್, ಅಬ್ದುಲ್ ಕಲಾಂ ಎಂದು. ಓದು, ನನಗೆ ಹೇಳಪ್ಪಿ ಹೆಂಗದ ಬುಕ್ ಅಂತ ಹೇಳಿದ್ರಿ ಸರ್. ಇದು ಭಾಳ ಖುಷಿ ಆಯ್ತು ರೀ ಸರ್. ಅವಾಗ DC madam ಜೋಡಿ ಮೀಟ್ ಮಾಡಿದಾಗ ಭಾಳ ಖುಷಿ ಆಯ್ತು ರೀ ಸರ್.
ಫಸ್ಟ್ ಟೈಮಾ?
ಹಾಂ, ಫಸ್ಟ್ ಟೈಮ್ ರೀ ಸರ್.
ಹೇಗಿತ್ತು ಅನುಭವ? ಏನೆಲ್ಲ ಕಿವಿ ಮಾತನ್ನ ಹೇಳಿದ್ರು ಅವರು?
ಅವ್ರೇನಿಲ್ರಿ ಸರ್, ಅದು "Proud of you, we are proud of your achievement, all the best for your future" ಅಂತ ಹೇಳಿದ್ರಿ ಸರ್. ಅದು
ಶ್ರದ್ಧಾ, ನಿಮ್ಗೇನ್ ಹೇಳಿದ್ರು?
ನಾನು DC office ಹೋಗಿದ್ದು ಇಲ್ಲಿ ಭಾಳ ಕಂಗ್ರ್ಯಾಚುಲೇಟ್ ಮಾಡಿದ್ದು ರೀ. ಮುಂದೆ ಭೀ ಹಿಂಗೆ ಓದಬೇಕು ಅಂತ ನಮ್ಗೆ ಹೇಳಿದ್ದು ರೀ. ಹಾಗೆ ಒಟ್ಟ ಓದೋದು ಬಿಡಬಾರ್ದು ಅಂತ ಹೇಳಿದ್ರು. ನಿಮ್ದು ಡ್ರೀಮ್ಸ್ ನೀವು ಫುಲ್ಫಿಲ್ ಮಾಡ್ಬೇಕು ಅಂತ ಹೇಳಿದ್ರು ರೀ.
ಸೊ ಇವಾಗ ನೆಕ್ಸ್ಟ್ ಯಾವ ಕೋರ್ಸ್ಗೆ ಅಡ್ಮಿಷನ್ ತಗೋಬೇಕು ಅಂತ ಅನ್ಕೊಂಡಿದ್ರ ಅಥವಾ ತಗೊಂಡಿದ್ದೀರಾ?
ತಗೊಂಡಿದ್ದೀವಿ ರೀ ಸರ್ ಇಲ್ಲಿ.
ತಗೊಂಡಿದ್ದೀರಾ?
ಹಾಂ ರೀ.
ಯಾವ ಕೋರ್ಸ್ಗೆ?
ಸೈನ್ಸ್ ಇಲ್ಲಿ SBR ಅಲ್ಲಿ ಸೈನ್ಸ್ ರೀ.
ನಿಮ್ಮದೇ ಕಾಲೇಜಲ್ಲಿ, ನಿಮ್ಮದೇ ಅಲ್ಲೇ ಸ್ಕೂಲ್ ಕಂಪ್ಲೀಟ್ ಮಾಡಿ ಅಲ್ಲೇ SBR.
ಹಾಂ, ನಮ್ಮ ಅಲ್ಲೇ SBR.
So ಉತ್ತಮವಾಗಿರುವಂತಹ ಒಂದು ಶಾಲೆ ಅಂತ ಹೇಳ್ಬೋದು.
ಹೌದು ಸರ್.
ಹಲವು ಶಾಲೆಗಳಲ್ಲಿ ಉತ್ತಮವಾಗಿರುವಂತಹ ಶಾಲೆಗಳಲ್ಲಿ ಅದು ಕೂಡ ಒಂದು.
ಹೌದು.
ಸೊ ನಿಮ್ದು ಅದನ್ನ. ಸೊ ಎಸ್, ಅಲ್ಲೇ ಇದ್ದಾರೆ ನಿಮ್ಮ ಟೀಚರ್ಸ್, ಅದೇ ರೀತಿ ಸಪೋರ್ಟ್ ಮಾಡ್ತಾ ಇರ್ತಾರೆ ನಿಮ್ಮ ಟೀಚರ್ಸ್. ನಿಮ್ಮ ಪೇರೆಂಟ್ಸ್ ಏನ್ ಹೇಳಿದ್ರು ನಿಮಗೆ? ಅಂದ್ರೆ ಮೊದಲನೇದಾಗಿ ರಿಸಲ್ಟ್ ಬಂತು, ನೀವು ಇಂಜಿನಿಯರ್ ಆಗ್ಬೇಕಂತ ಅನ್ಕೊಂಡಿದ್ದೀರಾ, ನೀವು ಡಾಕ್ಟರ್ ಆಗ್ಬೇಕು ಅಂತ ಅನ್ಕೊಂಡಿದ್ದೀರಾ. ಸೊ ನಿಮ್ಮ ಪೇರೆಂಟ್ಸ್ ರಿಸಲ್ಟ್ ಬಂದ ಮೇಲೆ ಮುಂದೆ ಜೀವನದಲ್ಲಿ ಹೇಗಿರಬೇಕು ಅಂತ ಏನಾದ್ರೂ ಕಿವಿ ಮಾತುಗಳನ್ನ ಏನಾದ್ರೂ ಹೇಳಿದ್ರ?
ಏನಿಲ್ಲ ಸರ್, ಹಾಗೆ ಕಂಟಿನ್ಯೂ ಮಾಡಪ್ಪಿ, ಏನು ನೀ ಏನಂತಿ ನಾವು ಅದಕ್ಕೆ ಹ್ಞೂ ಅಂತೀವಿ, ನಾವೇನು ಪ್ರೆಷರೈಸ್ ಮಾಡಂಗಿಲ್ಲ ನಿನಗೆ ಇದೇ ಮಾಡಂತ, ನೀವೇನಂತಿ ಅದಕ್ಕೆ ಹ್ಞೂ ಅಂತೀವಿ, ಹಿಂಗೆ ಕಂಟಿನ್ಯೂ ಮಾಡ್ಕೊತ ಹೋಗ್ಬೇಕು ನೋಡಿ ನೀ ಅಂತ ಹೇಳಿದ್ರು. ಆಯ್ತು ರೀ ಸರ್, ಅಷ್ಟು ಹೇಳ್ಯಾರ.
ಎಸ್, SSLC complete ಆಯ್ತು, ಸ್ಟಡೀಸ್ ತುಂಬಾ ಚೆನ್ನಾಗಿ ಮಾಡಿದ್ರಿ.
ಆಮೇಲೆ ಹೌದು ಸರ್.
ಇವಾಗ ಬೇರೆ ಯಾವೆಲ್ಲ ಹವ್ಯಾಸಗಳಿದೆ? ಇವಾಗ PUC admission ಮಾಡಿದ್ರ, ಸರ್ ನಾ ಓದಿನ ಜೊತೆಗೆ ಇದನ್ನೆಲ್ಲ ಕೂಡ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ಇದರಲ್ಲಿ ಆಸಕ್ತಿ ಜಾಸ್ತಿ ಇದೆ ಅನ್ನೋದಾದ್ರೆ ಯಾವೆಲ್ಲ ವಿಷಯಗಳಲ್ಲಿ, ಯಾವೆಲ್ಲ ಗೇಮ್ಸ್ಗಳಲ್ಲಿ, ಯಾವುದೇ ಒಂದು ಇದರಲ್ಲಿ ಆಸಕ್ತಿ ಇದ್ರೆ?
ಸರ್, ನನಗೆ ಕವನ ಬರೆಯೋದು ಭಾಳ ಆಸಕ್ತಿ ಸರ್. ಕವನ ಬರೆಯೋದು ಈಗ ಒಂದು 10 ಕವನಗಳು ಬರ್ದೀನಿ ರೀ ಸರ್. ನಮ್ಮ ಸರಿನ ಬಲ್ ಓಸೋ ಬರೀ ಸರ್, ಓಸು ಜೌಕಿಯಾಗಿ ಇಟ್ಕೊಂಡಾರಿ ಸರ್ ನಮ್ಮ ಸರ್. ಆಮೇಲೆ ಕ್ರಿಕೆಟ್ ಆಡ್ಬೇಕಂತ ಒಂದು ಆಸಕ್ತಿ.
ಸೊ ಸ್ಟಡೀಸ್ ಜೊತೆಗೆ.
ಸ್ಟಡೀಸ್ ಜೊತೆ, ಹಾಂ ರೀ ಸರ್.
ಎಸ್, ಶ್ರದ್ಧಾ PUC admission ಮಾಡಿದ್ರ. ಸೊ ಇವಾಗ ನೀವು 10ನೇ ತರಗತಿಯಲ್ಲಿ ಎಷ್ಟು ಸೀರಿಯಸ್ ಆಗಿದ್ದರೂ ಇಲ್ಲೂ ಕೂಡ ಅಷ್ಟು ಸೀರಿಯಸ್ ಆಗಿರ್ಲೇಬೇಕು. ಅದರ ಜೊತೆಗೆ ಸ್ವಲ್ಪ ನಿಮ್ಗೆ ಸಮಯಾವಕಾಶ ಸಿಗುತ್ತೆ, ಆ ಒಂದು ಪ್ರೆಷರ್ ಇಲ್ಲಿರಲ್ಲ ಫಸ್ಟ್ ಇಯರ್ ಅಲ್ಲಿ, ಹೌದಾ? ಸೊ ಇಲ್ಲಿ ನಿಮ್ಗೆ ಬೇರೆ ಯಾವ್ದ್ರಲ್ಲೆಲ್ಲ ಆಸಕ್ತಿ ಇದೆ, ಏನೆಲ್ಲ ಮಾಡ್ಬೇಕು ಅಂತ ಅನ್ಕೊಂಡಿದ್ರ ಸ್ಟಡೀಸ್ ಜೊತೆಗೆ?
ನನಗೆ ಅಷ್ಟು ಐಡಿಯಾ ಇಲ್ರಿ.
ಅಷ್ಟೇನು ಐಡಿಯಾ ಇಲ್ಲ. ಸ್ಟಡೀಸ್ ಬಗ್ಗೆ ಅಷ್ಟೇ ಸರ್, ಸ್ಟಡೀಸ್ ಬಗ್ಗೆ ಅಷ್ಟೇ ಫೋಕಸ್ ಮಾಡಿದ್ರ? ಬೇರೆ ಅಂದ್ರೆ ಆಸಕ್ತಿ ಅಂತ ಇರುತ್ತಲ್ಲ ಸರ್, ನಂಗೆ ಇಂಥದ್ದೆಲ್ಲ ಆಸಕ್ತಿ, ಇಂಥದ್ದೆಲ್ಲ ಮಾಡ್ಬೇಕಂತ ಇಷ್ಟ. ನೀವು ಹೇಳಿದ್ರಿ ನಾನು ಸ್ಕೂಲಲ್ಲಿ ಡಾನ್ಸ್ ಮಾಡ್ತಿದ್ದೆ, ಅದನ್ನೆಲ್ಲ ಮಾಡ್ತಿದ್ದೆ.
ಈಗ ಅದು ನಾ ಬಿಟ್ಟಿನ್ರಿ, ಮತ್ತದು ಮಾಡಕ್ ಹೋಗಲ್ಲ.
ಸೊ ಓಕೆ, ಸ್ಟಡೀಸ್ ತುಂಬಾ ಚೆನ್ನಾಗಿ ಮಾಡಿದ್ರಿ, ತುಂಬಾ ಚೆನ್ನಾಗಿ ಅಂಕನೂ ಕೂಡ ಗಳಿಸಿದ್ರಿ. ವಿದ್ಯಾಭ್ಯಾಸದ ಜೊತೆಗೆ ಶಾಲೆಯಲ್ಲಿ ಹಲವು ಆಕ್ಟಿವಿಟೀಸ್ಗಳು, ಕಾರ್ಯಕ್ರಮಗಳು ನಡೆಯುತ್ತೆ, ಸ್ಪೋರ್ಟ್ಸ್ ಗೇಮ್ಸ್ ಕೂಡ ನಡೆಯುತ್ತೆ. ಸೊ ಅದರಲ್ಲೆಲ್ಲ ನಿಮ್ಮ ಆಸಕ್ತಿ ಹೇಗೆ? ಬೇರೆ ಯಾವ ಯಾವ ವಿಷಯದಲ್ಲಿ ನಿಮಗೆ ಆಸಕ್ತಿ ಉಂಟು?
ಸರ್, ಇಲ್ಲಿ ಸರ್ವಜ್ಞ ಕಾಲೇಜಲ್ಲಿ ಒಂದು ಕ್ವಿಸ್ ನಡೀತ್ರಿ ಸರ್.
ಹ್ಮ್
ಅಲ್ಲಿ <clears throat> ಒಂದು 10 ಮಂದಿ ಹೋಗಿದ್ದೇವ್ರಿ ಸರ್. ನಮ್ಮ ಶಾಲಿಂದ, ನಮ್ಮ ಸ್ಕೂಲಿಂದ 10 ಮಂದಿ ಹೋಗಿದ್ದೇವ್ರಿ ಸರ್.
ಹ್ಮ್ ನಿಮ್ ಸ್ಕೂಲಿಂದ? ಹಾ.
ಅಲ್ಲಿ 3 ಮಂದಿ ಸೆಲೆಕ್ಟ್ ಆಗಿ ನಾವು ಫಸ್ಟ್ ಪ್ರೈಸ್ ತೊಗೊಂಡೇವ್ರಿ ಸರ್ ಸರ್ವಜ್ಞ ಕಾಲೇಜ್ ಕ್ವಿಸ್ದಲ್ಲಿ.
ಹ್ಮ್ ಹ್ಮ್
ನಾನು, ಶ್ರೀಶಾಂತ್ ಮತ್ತು ಇದು ನವೀನ್ ಅಂತ 3 ಮಂದಿ ಇದ್ದೇವ್ರಿ ಸರ್.
ಹ್ಮ್
3 ಮಂದಿಗೆ ಫಸ್ಟ್ ಪ್ರೈಸ್ ಸಿಕ್ಕಿದ್ರಿ ಸರ್ ಅಲ್ಲಿ. ಆಮೇಲೆ ನಂಗೆ ಮತ್ತೆ ಇನ್ನೊಂದೇನು ಆಸಕ್ತಿ ಅಂದ್ರೆ ಕವನಗಳು ಬರೆಯೋದು ಆಸಕ್ತಿ ಸರ್. ಈಗ ನಾ ಒಂದು 10 ಕವನಗಳು ಬರ್ದೇನ್ರಿ ಸರ್.
ಹ್ಮ್
ಮುಂದೊಂದು ಸ್ವಲ್ಪ ಬರೋದಾಗದು ನಂದೇ ಒಂದು ಪುಸ್ತಕ ಬಿಡುಗಡೆ ಮಾಡ್ಬೇಕಂತ ಒಂದು ಆಸೆ ರೀ ಸರ್.
ಸೊ ಓನ್ ಆಗಿ ಕವನಗಳನ್ನ ಬರೀತೀರಾ? 10 ಕವನಗಳನ್ನ ಬರ್ದಿದ್ದೀರಾ.
ಹೌದು ಸರ್, ಹೌದು ಸರ್.
ಸೊ ಇದಕ್ಕೆ ಯಾರು ಸ್ಫೂರ್ತಿ? ಕವನಗಳು ಬರಿಬೇಕು ಅಂತ ಹೇಗೆ ಅನಿಸ್ತು? ಇದು ಯಾವಾಗ ಶುರುವಾಯ್ತು? ಯಾವ ಒಂದು ಸ್ಟ್ಯಾಂಡರ್ಡ್ ಇದ್ದಾಗ?
ಸರ್, ಇಲ್ಲಿ ನಾ 9th ಇದ್ದಾಗ ನಮ್ಮಲ್ಲಿ ಇದು ಕವನಗಳು ಬರೆದೊಂದು ಕಾಂಪಿಟೇಷನ್ ಇತ್ತು. ಹಿಂಗ 75 years of independence, ಇಂಡಿಯಾದ ಇಂಡಿಪೆಂಡೆನ್ಸ್ ಆಗಿದ್ದಲ್ರಿ ಸರ್.
ಹ್ಮ್
ಕವನಗಳು ಬರೆದೊಂದು ಕಾಂಪಿಟೇಷನ್ ಇತ್ತು ಸರ್. ಅಲ್ಲಿ ಅವಾಗಿನ ಶುರು ಆಯ್ತು ಸರ್. ನಂಗೆ ಕವನಗಳು ಬರೀಬೇಕು, ನಾನು ಹಿಂಗೆ ಮುಂದುವರಿಬೇಕು, ಕುವೆಂಪು ಅವ್ರಂಗೆ ಮುಂದುವರಿಬೇಕು, ಹಂಗೆ ಇದು ಐತ್ರಿ ಸರ್, ಆಸೆ ಬಂತು.
ಸೊ ಕವನಗಳು ಒಂದು 10 ಇದೆ ಸರ್, ಇನ್ನಷ್ಟು ಆದ್ರೆ ಒಂದು ಚಿಕ್ಕ ಪುಸ್ತಕ ಮಾಡ್ಬೇಕು ಅಂತ ಆಸೆ ಅಂತ ಹೇಳ್ತೀರಾ, ಹೌದಾ?
ಹೌದು ಸರ್, ಹೌದು ಸರ್,
ಸೊ ಕ್ವಿಜ್ ಅಲ್ಲೂ ಕೂಡ ತುಂಬಾ ಆಕ್ಟಿವ್ ಆಗಿದ್ರಿ, ಪ್ರಶಸ್ತಿ ಕೂಡ ತಗೊಂಡ್ಬಂದ್ರಿ ಅಂತ ಹೇಳಿದ್ರಿ.
ಹೌದು
ಸೊ ಗೇಮ್ಸ್ ಅಂತ ಬಂದಾಗ ಸ್ಪೋರ್ಟ್ಸ್ ಯಾವೆಲ್ಲ ಆಟಗಳನ್ನ ಆಡ್ತಿದ್ರಿ? ಯಾವೆಲ್ಲ ಆಟಗಳನ್ನ ಆಡಕ್ಕೆ ಆಸಕ್ತಿ ಹೆಚ್ಚು ನಿಮ್ಗೆ?
ಸರ್. ಆಸಕ್ತಿ ಹೆಚ್ಚು ಅಂದರೆ ಕ್ರಿಕೆಟು, ಅದು ಬಿಟ್ಟರೆ ಖೋ ಖೋ ಒಂದು ಆಡೀನ್ರಿ ಸರ್. ಆಮೇಲೆ ರನ್ನಿಂಗ್ ರೇಸ್ ಒಂದು ಭಾಳ ಆಸೆ ಸರ್, ಆಸಕ್ತಿ ಆಡೋದು
ಸೊ ಓಕೆ, ಮೊದಲನೇದಾಗಿ ಕ್ರಿಕೆಟ್ ಅಂತ ಹೇಳಿದ್ರಿ. ನಿಮ್ಮ ನೆಚ್ಚಿನ ಆಟಗಾರರು ಯಾರು ಕ್ರಿಕೆಟ್ ಅಲ್ಲಿ?
Sir. Virat Kohli.
Virat Kohli favourite.
ಹೌದು, ಹೌದು ಸರ್.
ಎಸ್ ಶ್ರದ್ಧಾ, ನನ್ ನಿಮಗ್ ಬರೋದಾದ್ರೆ ಸೊ ಆಸಕ್ತಿಗಳಂತಿರುತ್ತೆ, ಆಸೆಗಳಂತಿರುತ್ತೆ ಸ್ಟಡಿ ಮಾಡೋದ್ರ ಜೊತೆಗೆ. ಸರ್ ಇಂಥದ್ದೆಲ್ಲ ಆಸೆ ಇದೆ ಸರ್, ನಂಗೆ ಇಂಥದ್ರಲ್ಲೆಲ್ಲ ಆಸಕ್ತಿ ಇದೆ ಅಂತ ಇರುತ್ತೆ. ಯಾವೆಲ್ಲ ವಿಷಯಗಳಲ್ಲಿ ನಿಮ್ಗೆ ಆಸಕ್ತಿ ಹೆಚ್ಚು?
ನನಗೆ ಡಾನ್ಸ್ ಒಳಗೆ ಭಾಳ ಇಂಟ್ರೆಸ್ಟ್ ಅದ ರೀ.
ಹ್ಮ್
ಹಾಗೆ ನಾನು 8th ಮತ್ತು 9th ಒಳಗೆ ಸ್ಪೆಲ್ ಬಿ ಕಾಂಪಿಟೇಷನ್ ಒಳಗೆ ಪಾರ್ಟಿಸಿಪೇಟ್ ಮಾಡಿದ್ದೆ.
ಹ್ಮ್
ಹಾಗೆ ನಾನು NCC ಒಳಗೆ ಕ್ಯಾಡೆಟ್ ಆಗಿದ್ದೆ. ಬೆಸ್ಟ್ ಕ್ಯಾಡೆಟ್ ಅಂತ ನನಗೆ ಅವಾರ್ಡ್ ಭೀ ಬಂದಿತ್ತು ರೀ.
ಹ್ಮ್
Third best cadet Bagalkot camp ಒಳಗೆ ರೀ.
ಹ್ಮ್
ಹಾಗೆ ನಾನು ಆ್ಯಂಕರಿಂಗ್ ಮಾಡ್ತಿದ್ರಿ. 9th standard ಒಳಗೆ ನಾನು ಆ್ಯಂಕರಿಂಗ್ ಮಾಡಿದ್ದೆ ರೀ 2-3 ಪ್ರೋಗ್ರಾಮ್ಸಿಗೆ.
ಹ್ಮ್
ಮತ್ತು ಆಯ್ತು.
ಎಸ್, ಡಾನ್ಸ್ ಅಂತ ಹೇಳಿದ್ರಿ. ಡಾನ್ಸ್ ಏನಾದ್ರು ಟ್ರೈನಿಂಗ್ ತಗೋತಿದ್ರಾ? ಯಾವ ಒಂದು ಕ್ಲಾಸ್ ಅಲ್ಲಿ ಇದ್ದಾಗ ಇದು ಶುರುವಾಯ್ತು? ಆಸಕ್ತಿ ಇದ್ರಲ್ಲಿ ಹೆಂಗ್ ಜಾಸ್ತಿ ಆಯ್ತು?
ನಾನು 6th standard ಒಳಗೆ ಭರತನಾಟ್ಯ ಕ್ಲಾಸಸ್ಸಿಗೆ ಹೋಗ್ತಿದ್ರಿ.
ಹ್ಮ್ ಹ್ಮ್
ಅದರ್ಲಿಂತ ನಂಗೆ ಆಸಕ್ತಿ ಇದೆ ರೀ.
ಸೊ ಡ್ಯಾನ್ಸ್ ಅಲ್ಲಿ ಆಸಕ್ತಿ ಅದರಿಂದ. ಸೊ NCC ಅಲ್ಲಿ ಕೂಡ ನೀವು ಅವಾರ್ಡ್ ತಗೊಂಡಿದ್ದೀರಾ ಅಂತ ಕೇಳ್ಪಟ್ಟೆ, ನಿಮ್ಮ ಫಾದರ್ ಕೂಡ ಹೇಳ್ತಿದ್ರು, ನೀವು ಕೂಡ ಇವಾಗ ಹೇಳಿದ್ರಿ. ಎಸ್, ಕೊನೆಯದಾಗಿ ಒಂದು ಪ್ರಶ್ನೆ ಕೇಳಕ್ಕೆ ಇಷ್ಟಪಡ್ತೀನಿ. ಒಬ್ಬ ವ್ಯಕ್ತಿ ಸಾಧನೆಯ ದಾರಿಯಲ್ಲಿ ಹೋಗ್ಬೇಕಾದ್ರೆ ಆತನಿಗೆ ದಾರಿ ತೋರಿಸುವಂತಹ ಒಬ್ಬ ಗುರು ಅಂತ ಬೇಕು. ನಿಮ್ಮ ಆ ಗುರು ನಿಮ್ಮ ಶಿಕ್ಷಕರೇ ಆಗಿರ್ಬೋದು, ನಿಮ್ಮ ಪೇರೆಂಟ್ಸೇ ಆಗಿರ್ಬೋದು. ಸೊ ಈ ಒಂದು ಉತ್ತುಂಗಕ್ಕೆ ನೀವು ಬರಕ್ಕೆ, ಈ ಒಂದು ಸಾಧನೆಯನ್ನ ನೀವು ಮಾಡಕ್ಕೆ ಯಾರೆಲ್ಲ ಕಾರಣೀಕರ್ತರಾದ್ರು, ಯಾರಿಗೆಲ್ಲ thanks ಹೇಳಕ್ಕೆ ಇಷ್ಟಪಡ್ತೀರಾ? ನಮ್ಮ ಈ ಒಂದು ವಾಹಿನಿಯ ಮೂಲಕ ನೀವು ಅವರಿಗೆಲ್ಲ thanks ಹೇಳ್ಬೋದು.
ಸರ್, ನಾ ಫಸ್ಟಿಗೆ ನಮ್ಮ ಗುರುಗಳಿಗೆ thanks ಹೇಳ್ತೇನೆ ರೀ ಸರ್. ಅವ್ರು ಭಾಳ ಸಪೋರ್ಟಿವ್ ಆಗಿದ್ರಿ ಸರ್.
ಹೆಸರು?
ಸರ್, ಓಸು ಗುರುಗಳು, ಅಷ್ಟು ಮಂದಿ ಎಲ್ಲ ಶಿಕ್ಷಕರು ಭಾಳ ಸಪೋರ್ಟಿವ್ ಆಗಿದ್ರಿ ಸರ್, ಮೋಟಿವೇಟ್ ಮಾಡ್ತಿದ್ರು.
ಹಾ, ನಿಮ್ಮ ಎಲ್ಲ ಶಿಕ್ಷಕರು. ಹಾ ಹಾ
ಆಮೇಲೆ ನಮ್ಮ ಮಮ್ಮಿ, ಅಮ್ಮ ಅಪ್ಪ ಅವರು ಭಾಳ ಸಪೋರ್ಟಿವ್ ಆಗಿದ್ರೆ, ಮೋಟಿವೇಟ್ ಮಾಡ್ತಿದ್ರೆ, ಮುಂದೆ ಹೋಗಪ್ಪಿನಿ, ನಾ ನಿನ್ನ ಜೋಡಿ ಎಚ್ಚರ ಕೊಡ್ತೀನಿ, ಎಷ್ಟೋ ತನಕ ಕೂಡ್ತಿ ಕೂಡ ನಾನು ನಿನ್ನ ಜೋಡಿ ಎಚ್ಚರ ಕೊಡ್ತೀನಿ.
ಹ್ಮ್
ನಾ ಸೆಲ್ಫ್ ಸ್ಟಡಿನೇ ಮಾಡ್ತಿದ್ರಿ ಸರ್. ಅಂದರೂ ನಮ್ಮ ಮಮ್ಮಿ ನನ್ನ ಜೋಡಿ, ನಾ ದಿನ ರಾತ್ರಿ ಎಷ್ಟೋ ತನಕ ಎಚ್ಚರ ಕೊಡ್ತಿದ್ದು, ನಮ್ಮ ಮಮ್ಮಿನೂ ಅಷ್ಟೇ ತನಕ ಎಚ್ಚರ ಕೊಡ್ತಿದ್ರಿ ಸರ್. ಆಮೇಲೆ ಇನ್ನೊಬ್ರಿಗೆ thanks ಹೇಳ್ಬೇಕಾದ್ರೆ ನಮ್ಮ ಕಸಿನ್ ಅಣ್ಣ ಪವನ್ ಕುಮಾರ್ ಕಟ್ಟೆ ಅಂತ ಒಬ್ಬ ರೀ ಸರ್.
ಹ್ಮ್ ಹ್ಮ್
ಅವನ ಏನು ಕೇಳಿದ್ರು ಕೊಡ್ತಾನೆ ರೀ ಸರ್. ಇದು ಅಣ್ಣ ನನಗೆ ಇದೊಂದು ಸ್ವಲ್ಪ ಪ್ರಿಂಟ್ ಬೇಕಾಗ್ಯದ ತೆಗೆದು ಕೊಡು ಅಂದ್ರೆ ಅವಾಗಿಂದ ಅವಾಗೆ ಹೋಗಿ ತೆಗೆದು ಕೊಡ್ತಿದ್ರಿ ಸರ್. ನಂಗೆ ಓದ್ಲಿಕ್ಕೆ ಏನಾರ ಪ್ರಿಂಟ್ ಬೇಕಾಗಿದ್ದು ಅಂದ್ರೆ ಅವಾಗಿಂದ ಅವಾಗ ಅವ ಹೋಗಿ ತೆಕ್ಕೊಂಡು ಬಂದು ನನಗೆ ಕೊಡ್ತಿದ್ರಿ ಸರ್.
ಹ್ಮ್
ಅವನು ಭಾಳ ಹೆಲ್ಪ್ ಮಾಡೀನಿ ಸರ್. ಆಮೇಲೆ ನಮ್ಮ ಫ್ರೆಂಡ್ಸ್ಗಳಿಗೆ thank you ಹೇಳಿ ಇಷ್ಟಪಡ್ತೀನಿ.
ಫ್ರೆಂಡ್ಸ್ ಕೂಡ ಸಪೋರ್ಟ್ ಮಾಡಿದ್ದಾರೆ ತುಂಬಾ ಅಂತ ಹೇಳ್ತಾರೆ, ಹೌದಾ?
ಹೌದು ಸರ್.
ಶ್ರದ್ಧಾ, thanks ಅಂತ ಹೇಳೋದಾದ್ರೆ ಸರ್ ಇಂಥವರೆಲ್ಲ ತುಂಬಾ ಸಪೋರ್ಟ್ ಮಾಡಿದ್ರು ಸರ್, ಇವರಿಂದ ಈ ಒಂದು ಮಟ್ಟಿಗೆ ನಾನು ತಲುಪೋಕೆ ಸಾಧ್ಯ ಆಯ್ತು ಅಂತ ಹೇಳೋದಾದ್ರೆ.
ಫಸ್ಟ್ ನಮ್ಮ ಸ್ಕೂಲಿನ ಟೀಚರ್ಸ್ ರೀ, ಅವರೆಲ್ಲ ಸ್ಟೆಪ್ ಒಳಗೆ ನನಗೆ ಭಾಳ ಸಪೋರ್ಟ್ ಮಾಡಿದ್ರು. ಆಮೇಲೆ ನಮ್ದು ಪೇರೆಂಟ್ಸ್, ನಾನು ಏನು ಕೇಳಿದ್ರು ಭೀ ನಮ್ಮ ಪಪ್ಪ ತಂದು ಕೊಡ್ತಿದ್ರು.
ಹ್ಮ್
ಹಾಗೆ ನಮ್ಮದು ಮಮ್ಮಿ, ನಾನು ಎಷ್ಟು ತನಕ ಎಚ್ಚರ ಇರ್ತಿದ್ದೆ, ಅವ್ರು ಭೀ ಅಷ್ಟು ತನಕ ಎಚ್ಚರ ಇರ್ತಿದ್ದರು ರೀ.
ಹ್ಮ್ ಹ್ಮ್
ಹಾಗೆ ನನ್ಗೆ ಯಾರ್ಯಾರು ಸಪೋರ್ಟ್ ಮಾಡಿದ್ರು, ನಮ್ಮ ತಮ್ಮ ತಂಗಿನೂ ನಂಗೆ ಭಾಳ ಸಪೋರ್ಟ್ ಮಾಡಿದ್ರು ರೀ.
ಹ್ಮ್
ಅವ್ರಿಗೆಲ್ಲ ನಾನು thanks ಹೇಳ್ತೀನಿ ರೀ. ಆಯ್ತು.
ಎಸ್, ಟೀಚರ್ಸ್ ಮತ್ತೆ ಪೇರೆಂಟ್ಸ್ ಇಬ್ರು ಹೇಳಿದ್ರು ಸರ್, ನಾನು ನೈಟ್ ಎಷ್ಟೊತ್ತು ಕೂತು ಓದಿದ್ರು ಕೂಡ ನಮ್ಮ ತಂದೆ ತಾಯಿ ಅಷ್ಟೊತ್ತು ಎಚ್ಚರ ಇದ್ದು ನಮ್ಗೆ ಸಪೋರ್ಟ್ ಮಾಡ್ತಿದ್ರು, ಓದೋಕೆ ಒಂದು ಪ್ರೋತ್ಸಾಹ ಕೊಡ್ತಿದ್ರು ಅಂತ ಹೇಳಿದ್ರಿ, ಹೌದಾ? ಸೊ ಮೊದಲನೇದಾಗಿ ವೆಂಕಟೇಶ್ ಕುಲಕರ್ಣಿ ಅವರು ಮತ್ತೆ ಶ್ರದ್ಧಾ ವಿ ಕುಂಬಾರ್ ಅವರಿಗೆ ನಿಮ್ಮಿಬ್ಬರಿಗೂ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಸಂದರ್ಶನದಲ್ಲಿ ಭಾಗಿಯಾಗಿದ್ದಕ್ಕೆ ತುಂಬಾ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಸೊ ವೀಕ್ಷಕರೇ, ನೋಡಿದ್ರಲ್ಲ, ಇಂತಹ ವಿದ್ಯಾರ್ಥಿಗಳಿಂದ ಸ್ಫೂರ್ತಿಯನ್ನ, ಇಂತಹ ವಿದ್ಯಾರ್ಥಿಗಳು ಸ್ಫೂರ್ತಿದಾಯಕವಾಗಿರ್ತಾರೆ ಬೇರೆ ವಿದ್ಯಾರ್ಥಿಗಳಿಗೆ. 9ನೇ ತರಗತಿ ಮುಗಿಸಿ 10ನೇ ತರಗತಿಗೆ ಬಂದ ವಿದ್ಯಾರ್ಥಿಗಳು ಕೂಡ ಕಿವಿ ಮಾತುಗಳನ್ನ ಹೇಳಿದ್ದಾರೆ ಯಾವ ರೀತಿ ಸ್ಟಡಿ ಮಾಡಬೇಕು ಅಂತ. ಸೊ ನಮ್ಮದೇ ಕಲಬುರಗಿ ನಗರದ SBR ಶಾಲೆಯಲ್ಲಿ ಓದಿ 625ಕ್ಕೆ 620 ಅಂಕಗಳನ್ನ ಗಳಿಸುವುದರ ಮೂಲಕ ಕಲಬುರಗಿ ಜಿಲ್ಲೆ ಅಷ್ಟೇ ಅಲ್ಲದೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಂಬರ್ 1 ಸ್ಥಾನದಲ್ಲಿದ್ದಾರೆ ನಮ್ಮ ವೆಂಕಟೇಶ್ ಕುಲಕರ್ಣಿ ಮತ್ತು ಶ್ರದ್ಧಾ ವಿ ಕುಂಬಾರ್ ಅವರು. ಈ ಇಬ್ಬರು ವಿದ್ಯಾರ್ಥಿಗಳಿಗೆ ಮತ್ತೆ ಇವರ ಜೀವನದಲ್ಲಿ ಇವರ ಒಂದು ಆಸೆಗಳೆಲ್ಲ ಈಡೇರಲಿ ಅಂತ ವಿಶ್ ಮಾಡ್ತಾ ಈ ಸಂಚಿಕೆಯನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಹೊಸ ಅತಿಥಿಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಭಾರತದಲ್ಲಿ ಪುರುಷರ ಬಾಕ್ಸಿಂಗ್ ಆಮೆ ಹೆಜ್ಜೆ ಹಾಕ್ತಿದ್ದ ಟೈಮ್ನಲ್ಲಿ ಮಹಿಳಾ ಬಾಕ್ಸಿಂಗ್ನಲ್ಲಿ ಮಿಂಚಿನಂತೆ ಬಂದೆರಗಿದ ಬಾಕ್ಸರ್ ಮೇರಿ ಕಾಮ್.
मैं बहुत अच्छा बॉक्सर।